Kannadiga channel YTಯಿಂದ ಡಾಕ್ಟರ್ SS Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಆರ್ಥಿಕ, ಸಾಮಾಜಿಕ ಹಾಗೂ ಶೈಕ್ಷಣಿಕ ಗಣತಿ ಕಾರ್ಯದಲ್ಲಿ ನಿರ್ವಹಣೆ ಮಾಡ್ತಿರ್ತಕ್ಕಂಥ ಶಿಕ್ಷಕರ ಫಜೀತಿಯ ಬಗ್ಗೆ ಈ ಸಂಚಿಕೆಯ ಮುಖಾಂತರ ಸರ್ಕಾರ ಹಾಗೂ ಸಾರ್ವಜನಿಕರ ಗಮನಕ್ಕೆ ಈ ಸಂದರ್ಭದಲ್ಲಿ ತರಲಿಕ್ಕೆ ನಾನು ಪ್ರಸ್ತುತಪಡಿಸ್ತಾ ಇರ್ತಕ್ಕಂಥ ಈ ಸಂಚಿಕೆ ನಿಜಕ್ಕೂ ಕೂಡ ಬೆಳಕು ಚೆಲ್ಲುವಂಥ ಸಂಚಿಕೆ ಎನ್ನುವಂಥ ಭಾವನೆಯನ್ನು ನಾನು ಹೊಂದಿದ್ದೇನೆ. ಆಮೇಲೆ ಈ ಒಂದು ಗಣತಿ ಕಾರ್ಯದಲ್ಲಿ ಕಾರ್ಯನಿರ್ವಹಿಸ್ತಿರ್ತಕ್ಕಂಥ ಶಾಲಾ ಶಿಕ್ಷಕರು ಈ ಒಂದು ಗಣಿತ ಕಾರ್ಯದಲ್ಲಿ ನಿರ್ವಹಣೆ ಮಾಡ್ತಿರ್ತಕ್ಕಂಥ ಕೆಲಸ ಕಾರ್ಯಗಳ ಬಗ್ಗೆಯೂ ಹಾಗೂ ತಂತ್ರಜ್ಞಾನದ ಬಗ್ಗೆಯೂ, ಅವರಿಗಿರ್ತಕ್ಕಂಥ ತಂತ್ರಜ್ಞಾನದ ಬಗ್ಗೆಯೂ ಹಾಗೂ ಅವರ ವಯೋ ನಿವೃತ್ತಿ ಹೊಂದುವಂಥ ಸಂದರ್ಭದಲ್ಲಿ ಇರ್ತಕ್ಕಂಥವರ ಒಂದು ಫಜೀತಿ, ಇನ್ನೂ ಹಲವಾರು ಲೋಪ ದೋಷಗಳನ್ನು ಈ ಸಂಚಿಕೆಯ ಮೂಲಕ ನಾನು ಕೂಲಂಕುಷವಾಗಿ ಬಿಚ್ಚಿ ಇಡಲಿಕ್ಕೆ ಈ ಸಂಚಿಕೆಯಲ್ಲಿ ನಾನು ಅವುಗಳೆಲ್ಲವನ್ನು ತೆಗೆದುಕೊಂಡು ಈ ಒಂದು ಸಂಚಿಕೆಯನ್ನು ಮಾಡ್ತಾ ಇದ್ದೇನೆ. ರಾಜ್ಯದಲ್ಲಿ ಸರ್ಕಾರ ಈಗ ನಡೆಸ್ತಿರ್ತಕ್ಕಂಥ ಆರ್ಥಿಕ, ಸಾಮಾಜಿಕ ಹಾಗೂ ಶೈಕ್ಷಣಿಕ ಗಣತಿ ಕಾರ್ಯ ಪ್ರಗತಿಯಲ್ಲಿ ಇದೆ. ಆಮೇಲೆ ಅದನ್ನು ಅಕ್ಟೋಬರ್ 7ರ ಒಳಗಾಗಿ ಕಾರ್ಯವನ್ನು ಮುಗಿಸಬೇಕು ಅನ್ನುವಂಥ ಒಂದು ಡೆಡ್ಲೈನನ್ನು ಕೂಡ ಸರ್ಕಾರ ನಿಗದಿಪಡಿಸಿರುವಾಗ ಈಗ ಒಂದು ಸಂದರ್ಭದಲ್ಲಿ ಅದು ಅಷ್ಟು ಸಮಂಜಸವಲ್ಲ ಅನ್ನುವಂಥ ಭಾವನೆಯನ್ನು ಕೂಡ ಹಲವಾರು ಜನ, ಸಾಕಷ್ಟು ಜನ ಗಣತಿದಾರರೇ ವ್ಯಕ್ತಪಡಿಸಿದ್ದಾರೆ. ಆಮೇಲೆ ಈ ಗಣತಿ ಕಾರ್ಯದಲ್ಲಿ ತೊಡಗಿರ್ತಕ್ಕಂಥ, ಆ ಗಣತಿ ಕಾರ್ಯವನ್ನು ನಿರ್ವಹಿಸ್ತಿರ್ತಕ್ಕಂಥ ಶಿಕ್ಷಕರು ಅವರಿಗೆ ಎಳ್ಳಷ್ಟು ಕೂಡ ಕೆಲವೊಬ್ಬರಿಗೆ ಎಳ್ಳಷ್ಟು ಕೂಡ ಆ ತಂತ್ರಜ್ಞಾನದ ಅನುಭವವೇ ಇಲ್ಲ. ಆ ಒಂದು ಅನುಭವ ಇಲ್ಲದೇ ಇರತಕ್ಕಂಥವರಿಗೆ ಇದು ಕಬ್ಬಿಣದ ಕಡಲೆಯಾಗಿದೆ ಅಂತಲೇ ಭಾವಿಸ್ಬೋದು. ಆಮೇಲೆ ಮೊದಲು ಅವರೆಲ್ಲರೂ ಕೂಡ ಗಣತಿ ಕಾರ್ಯದಲ್ಲಿ ಏನಾರು ಒಂದು ಗಣತಿಯನ್ನು ನಿರ್ವಹಣೆ ಮಾಡಬೇಕಾದ್ರೆ ಮ್ಯಾನ್ಯುವಲ್ ಆಗಿ ಮಾಡ್ತಿದ್ರು. ಈ ಸಂದರ್ಭದಲ್ಲಿ ಅವರಿಗೆ ಈ ಒಂದು ಮೊಬೈಲ್ ಆ್ಯಪ್ನ ಮೂಲಕ ಗಣತಿ ಕಾರ್ಯವನ್ನು ನಿರ್ವಹಿಸ್ರಿ ಅನ್ನುವಂಥ ಸರ್ಕಾರ ಆದೇಶದಿಂದ ಅವರು ಕಂಗಾಲಾಗಿ ಹೋಗಿದ್ದಾರೆ. ಯಾಕಂದರೆ ಮೊಬೈಲನ್ನು ಎಷ್ಟೋ ಜನ ಶಿಕ್ಷಕರಿಗೆ ಮೊಬೈಲ್ ಬಗ್ಗೆ ಜ್ಞಾನ ಇಲ್ಲ, ತಂತ್ರಜ್ಞಾನದ ಬಗ್ಗೆ ಜ್ಞಾನ ಇಲ್ಲ. ಹಾಗೂ ವಯೋ ನಿವೃತ್ತಿ ಹೊಂದುವಂಥ ವಯಸ್ಸಿನಲ್ಲಿ ಅವರಿಗೆ ಈ ಒಂದು ತಂತ್ರಜ್ಞಾನದ ಅನುಭವ ಎಲ್ಲಿಯಾದರೂ ಬರಬೇಕು. ಆಮೇಲೆ ಅವರ ಬುದ್ಧಿ ಮಟ್ಟ ಪಾಪ ಈಗ ಕ್ಷೀಣಿಸ್ತಾ ಇದೆ. ಆ ಒಂದು ಸಂದರ್ಭದಲ್ಲಿ ಅವರಿಗೆ ನೀವು ತಂತ್ರಜ್ಞಾನವನ್ನು ತಿಳುವಳಿಕೆ ಮಾಡಿಕೊಳ್ಬೇಕು, ತಂತ್ರಜ್ಞಾನದ ಮೂಲಕವೇ ನೀವು ಈ ಒಂದು ಗಣತಿ ಕಾರ್ಯವನ್ನು ನಿರ್ವಹಣೆ ಮಾಡಬೇಕಂತಂದರೆ ಅವರಿಗೆ ಕಷ್ಟ ಸಾಧ್ಯವಾಗಿರ್ತಕ್ಕಂಥ ಮಾತು. ಆಮೇಲೆ ಈ ಒಂದು ಸಂದರ್ಭದಲ್ಲಿ ಅವರು ನಿರ್ವಹಣೆ ಮಾಡ್ತಿರ್ತಕ್ಕಂಥ ಒಂದು ಪ್ರದೇಶ ಬೇರೆ ಇರ್ತೈತಿ, ಮತ್ತೊಂದು ಪ್ರದೇಶಕ್ಕೆ ಹೋಗಿ ಅವರು ಆ ಗಣತಿ ಕಾರ್ಯವನ್ನು ನಿರ್ವಹಣೆ ಮಾಡಬೇಕಾಗಿರ್ತಕ್ಕಂಥ ಪರಿಸ್ಥಿತಿಯೂ ಕೂಡ ಉಂಟಾಗಿರ್ತೈತಿ. ಉದಾಹರಣೆಯಾಗಿ ಬೆಳಗಾವಿಯ ಮಹಾಂತೇಶ್ ನಗರದ ಒಂದು ಪ್ರದೇಶದಲ್ಲಿ ಸೇವೆ ಸಲ್ಲಿಸ್ತಿರ್ತಕ್ಕಂಥ ಶಾಲೆಯಲ್ಲಿ ಅವರು ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಆ ಒಂದು ಪ್ರದೇಶ ಅವರಿಗೆ ಸಂಪೂರ್ಣವಾಗಿ ಅನುಭವದಲ್ಲಿ ಇರ್ತೈತಿ ಮತ್ತು ಅವರು ಮಾಹಿತಿಯನ್ನು ಕೂಡ ಬಲ್ಲವರಾಗಿರ್ತಾರೆ. ಅದನ್ನು ಅಲ್ಲಿ ಬಿಟ್ಟು ಅವರು ಕಪಿಲೇಶ್ವರ ಹಾಗೂ ಗಣಪತಿ ನಗರಗಳಿಗೆ ಹೋಗಿ ನೀವು ಗಣತಿಯನ್ನು ಮಾಡಿರಿ ಅಂತಂದರೆ ಆ ಪ್ರದೇಶದ ಒಂದು ಪರಿಸ್ಥಿತಿ ಅವರಿಗೆ ಗೊತ್ತಿರೋದಿಲ್ಲ, ಅಲ್ಲಿಯ ಮನೆಗಳ ಬಗ್ಗೆಯೂ ಅವರಿಗೆ ಅರಿವಿರೋದಿಲ್ಲ, ಅಲ್ಲಿಯ ಜನರ ಬಗ್ಗೆಯೂ ಅವರಿಗೆ ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಹೀಗಾದಾಗ ಅಲ್ಲಿಂದ ಅಲ್ಲಿಗೆ ಹೋಗಿ ಗಣತಿ ಕಾರ್ಯವನ್ನು ನಿರ್ವಹಣೆ ಮಾಡಬೇಕಾಗಿರ್ತೈತಿ. ಆಮೇಲೆ ಗ್ರಾಮೀಣ ಪ್ರದೇಶಗಳಲ್ಲಿ ಕೆಲಸವನ್ನು ನಿರ್ವಹಿಸ್ತಿರ್ತಕ್ಕಂಥ ಶಿಕ್ಷಕರಿಗೆ, ಗಣತಿಯನ್ನು ನಿರ್ವಹಿಸ್ತಿರ್ತಕ್ಕಂಥ ಶಿಕ್ಷಕರಿಗೆ ಈಗ ಒಂದು ಊರಿನಲ್ಲಿ ಅವರು ಕೆಲಸ ಮಾಡ್ತಿರ್ತಾರೆ. ಆ ಒಂದು ಕೆಲಸ ಮಾಡ್ತಿರ್ತಕ್ಕಂಥ ಊರಿನಲ್ಲಿ ಗಣತಿ ಕಾರ್ಯವನ್ನು ಮಾಡಂತಂದರೆ ಅವರು ಸಲೀಸಾಗಿ ಮಾಡಿಕೊಡ್ಬೇಕಾಗಿರೋ ಕೊಡ್ಬೋದು. ಅದನ್ನು ಬಿಟ್ಟು ಅವರು ಮತ್ತೆ 10-20 ಕಿಲೋಮೀಟರ್ ಅಂತರದಲ್ಲಿ ಇರ್ತಕ್ಕಂಥ ಊರಿನಲ್ಲಿ ಇರ್ತಕ್ಕಂಥ ಮನೆಗಳ ಒಂದು ಗಣತಿ ಮನೆಗಳನ್ನು ಕೂಡ ಗಣತಿ ಕಾರ್ಯದಲ್ಲಿ ಅವರು ಗಣತಿಯನ್ನು ಮಾಡಬೇಕಾಗಿರ್ತೈತಿ. ಆ ಸಂದರ್ಭದಲ್ಲಿ ಅವರಿಗೆ ಅಲ್ಲಿ ಗಣತಿ ಕಾರ್ಯವನ್ನು ನಿರ್ವಹಿಸಲಿಕ್ಕೆ ಹೇಗೆ ಸಾಧ್ಯ ಅನ್ನೋದನ್ನು ಕೂಡ ಸರ್ಕಾರ ಹಾಗೂ ಹಿರಿಯ ಅಧಿಕಾರಿಗಳು ಗಮನಿಸಬೇಕು. ಆಮೇಲೆ ಅವರು ಈ ಒಂದು ಪ್ರದೇಶದಿಂದ ಆ ಒಂದು ಪ್ರದೇಶಕ್ಕೆ ಹೋಗಿ ಗಣತಿಯನ್ನು ಮಾಡಬೇಕಾದ್ರೆ ಪುರುಷ ಗಣತಿದಾರರಿಗೆ ಸ್ವಲ್ಪ ಅದು ಕಷ್ಟನೇ ಬಿಡಿ, ಸ್ವಲ್ಪ ಏನಾದರೂ ಮಾಡಿ ಹೋಗ್ಬೋದು. ಆದರೆ ಮಹಿಳಾ ಗಣತಿದಾರರಿಗೆ ಅದು ಸಾಧ್ಯವಾಗದೇ ಇರತಕ್ಕಂಥ ಒಂದು ಪರಿಸ್ಥಿತಿ. ಆಮೇಲೆ ಅಲ್ಲಿ ವಾಹನ ಸೌಲಭ್ಯ ಇರೋದಿಲ್ಲ, ಬಸ್ಸಿನ ಸೌಲಭ್ಯ ಇರೋದಿಲ್ಲ. ಅಲ್ಲಿ ಹೋಗಬೇಕಾದ್ರೆ ಬೈಕ್ ಮೇಲೇ ಹೋಗಬೇಕು, ಇಲ್ಲ ಅಂತಂದರೆ ಬಸ್ ಹಿಡಿದು ಹೋದರೂ ಕೂಡ ಮುಂದೆ ಅವರು ಕೆಲವೊಂದಷ್ಟು ದಾರಿಯನ್ನು ಕ್ರಮಿಸಿ ಹೋಗಬೇಕು. ಆಮೇಲೆ ಹೋದ ಮೇಲೆ ಅಲ್ಲಿ ಅಲ್ಲಿ ಯಾರ ಮನೆಯ ಗಣತಿ ಕಾರ್ಯ ನಿರ್ವಹಣೆ ಮಾಡಬೇಕಾಗಿರ್ತದಲ್ಲ, ಆ ಮನೆಯನ್ನು ಹುಡುಕಬೇಕಾದ್ರೆ ಅವರಿಗೆ ಪುನರ್ಜನ್ಮ ಪಡೆದಂಥ ಒಂದು ಸನ್ನಿವೇಶ ಉಂಟಾಗ್ತೈತಿ. ಹಾಗೂ ಹೀಗೂ ಹೇಗಾದರೂ ಮಾಡಿ ಆ ಮನೆಯನ್ನು ಹುಡುಕಿ ಆ ಮನೆಗೆ ಹೋದರೆ ಆ ಮನೆಯವರ ಸ್ಪಂದನೆ ಯಾವ ರೀತಿ ಇರ್ತೈತಿ ಅನ್ನೋದನ್ನು ಕೂಡ ಅರ್ಥ ಮಾಡ್ಕೊಳ್ಬೇಕು. ಯಾಕಂದರೆ ಮನೆಯಲ್ಲಿ ಪುರುಷರು ಹಾಗೂ ಮನೆಯ ಯಜಮಾನರು ಮನೆಯಲ್ಲಿ ಆ ಗಣತಿ ಕಾರ್ಯವನ್ನು ನಿರ್ವಹಣೆ ಮಾಡುವಂಥ ಸಮಯದಲ್ಲಿ ಇವರು ಹೋದಾಗ ಅವರು ಮನೆಯಲ್ಲಿ ಇರದೇ ಇದ್ದರೆ ಬರೀ ಹೆಣ್ಮಕ್ಳು ಇರ್ತಾರೆ, ಅವರು ಅಷ್ಟೊಂದು ಸ್ಪಂದನೆ ಮಾಡೋದಿಲ್ಲ. ಯಾಕಂದ್ರೆ ಇವರು ಹೋದ ತಕ್ಷಣ ನಿಮ್ಮ ವೋಟ್ರ್ ID ಕೊಡಿರಿ, ನಿಮ್ಮ ಆಧಾರ್ ಕಾರ್ಡ್ ಕೊಡಿರಿ ಅಂತಂದರೆ ಅವರು ಗಾಬರಿಗೆ ಬೀಳ್ತಾರೆ. ಜೊತೆಗೆ ಅವರ ಒಂದು ಪರಿಸ್ಥಿತಿ ಯಾವ ರೀತಿ ಇರ್ತೈತೆ, ಇವ್ರು ಎದಕ್ಕೆ ಬಂದಾರೋ, ಈಗಿನ ಪರಿಸ್ಥಿತಿಯು ಕೂಡ ಅಷ್ಟೇ ಈ ಒಂದು ಸಮಯದಲ್ಲಿ ಅದು ಸಮಂಜಸವಾಗಿದೆ ಅನ್ನೋ ಅವರ ಅನುಭವ ಕೂಡ ಸಮಂಜಸವಾಗಿದೆ ಅಂತಲೇ ನಾನು ಸಂದರ್ಭದಲ್ಲಿ ಬಯಸ್ತೀನಿ. ಆಮೇಲೆ ಅವರು ಇಲ್ಲ, ನಮ್ಮ ಕಡೆ ಇಲ್ಲ, ಹಾಗೆ ಹೀಗೆ ಹೇಳ್ತಾರೆ. ಇವರನ್ನು ಒಳಗೆ ಕೂಡ ಕರೆಯೋದಿಲ್ಲ, ಯಾಕಂದರೆ ಅಪರಿಚಿತರು. ಈ ಒಂದು ಊರಿನಿಂದ ಮತ್ತೊಂದು ಊರಿಗೆ, ಈ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಹೋಗಿ ಇವರು ಗಣತಿ ಕಾರ್ಯವನ್ನು ನಿರ್ವಹಣೆ ಮಾಡ್ತಿರ್ತಾರೆ. ಆ ಸಂದರ್ಭದಲ್ಲಿ ಇವರಿಗೆ ಅಲ್ಲಿಯ ಜನ, ಆ ಮನೆಯ ಜನ, ಯಜಮಾನರು ಹಾಗೂ ಅಲ್ಲಿ ಇರ್ತಂಥ ಜನರು ಕೂಡ ಇವರಿಗೆ ಸ್ಪಂದನೆ ಮಾಡೋದಿಲ್ಲ, ಇವರನ್ನು ಹಚ್ಕೊಳ್ಳೋದಿಲ್ಲ, ಅವರು ಸರಿಯಾದ ಮಾಹಿತಿಯನ್ನು ಕೂಡ ನೀಡೋದಿಲ್ಲ. ಇವರು ಹೇಳಿದ್ರು ನಾವು ಗಣತಿ ಕಾರ್ಯ ನಿರ್ವಹಣೆ ಮಾಡಲಿಕ್ಕೆ ಬಂದಿದ್ದೇವೆ ಅಂತ ಹೇಳಿದರೂ ಕೂಡ, ಯಾಕಂದರೆ ಇವ್ರನ್ನ ಅವ್ರು ನೋಡಿರೋದೇನೇ ಇಲ್ಲ. ತಮ್ಮ ಏರಿಯಾದಲ್ಲಿ, ತಮ್ಮ ಊರಿನಲ್ಲಿ ಸೇವೆ ಸಲ್ಲಿಸ್ತಿರ್ತಕ್ಕಂಥ ಶಿಕ್ಷಕರ ಬಗ್ಗೆ ಅವರಿಗೆ ಸಂಪೂರ್ಣವಾದ ಅರಿವು ಇರ್ತೈತಿ, ಅವರ ಬಗ್ಗೆ ಒಂದು ಸಲುಗೆ ಇರ್ತೈತಿ. ಅವರನ್ನು ಕಳಿಸಿದಾಗ ಮಾತ್ರ ಅವರು ತಮ್ಮ ಮನೆಯ ಒಂದು ಮನೆಯಲ್ಲಿ ಸ್ವಾಗತ ಮಾಡ್ಬೋದು. ಗಣತಿ ಕಾರ್ಯಕ್ಕೆ ಸಂಬಂಧಪಟ್ಟಂಥ ಆಧಾರ್ ಕಾರ್ಡನ್ನಾಗಲಿ, ವೋಟರ್ ಐಡಿಯನ್ನಾಗಲಿ ಅವರು ನೀಡಬಹುದು. ಆದರೆ ಬೇರೆ ಸ್ಥಳದಿಂದ, ಬೇರೆ ಊರಿನಿಂದ ಹೋಗಿರ್ತಕ್ಕಂಥ ಗಣತಿದಾರರಿಗೆ ಆ ಒಂದು ಗ್ರಾಮದಲ್ಲಿ ಇರ್ತಕ್ಕಂಥ, ಬೇರೂರಿನಲ್ಲಿ ಇರ್ತಕ್ಕಂಥ ಮನೆಯವರು ಇವರನ್ನು ಸ್ಪಂದಿಸೋದು ಅಷ್ಟೊಂದು ಸರಿ ಅಲ್ಲ ಅನ್ನುವಂಥ ಭಾವನೆ ಉಂಟಾಗ್ತಾ ಇದೆ. ಹೀಗೆ ಅನುಭವಗಳು ಕೂಡ ಸಾಕಷ್ಟು ಆಗ್ತಾ ಇವೆ. ತಂತ್ರಜ್ಞಾನ ಇದು ನಿಂತ ನೀರಲ್ಲ, ಹರಿಯುವಂಥ ನೀರು ಅನ್ನುವುದು ಭಾವನೆ ಎಲ್ಲರಿಗೂ ಕೂಡ ಗೊತ್ತು. ಹೀಗಿರುವಾಗ ಈ ಒಂದು ಸಮಯದಲ್ಲಿ ಹಲವಾರು ಜನ ನಿರುದ್ಯೋಗಿ ಯುವಕ ಯುವತಿಯರಿದ್ದಾರೆ. ಆ ಯುವಕ ಯುವತಿಯರಿಗೆ ನೀವು ತರಬೇತಿಯನ್ನು ನೀಡಬೇಕು. ಅವರಿಗೆ ಗಣತಿ ಕಾರ್ಯವನ್ನು ಮೊಬೈಲ್ನಲ್ಲಿ ಮಾಡಲಿಕ್ಕೆ ನೀವು ಅವರಿಗೆ ಹಚ್ಚಿದರೆ, ಅದೇ ಒಂದು ಗಣತಿ ಕಾರ್ಯಕ್ಕೆ ನಿಗದಿಪಡಿಸಿರ್ತಕ್ಕಂಥ ಗೌರವಧನವನ್ನು ಅವರಿಗೂ ಕೂಡ ನೀಡಿದರೆ ಅದು ಸಲೀಸಾಗಬಹುದು, ಸಕ್ಸಸ್ ಆಗಬಹುದು ಅನ್ನುವಂಥ ವಿಚಾರವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಪ್ರಸ್ತುತಪಡಿಸಲಿಕ್ಕೆ ಬಯಸ್ತೀನಿ ಸ್ನೇಹಿತರೆ. ಆಮೇಲೆ ಈ ಒಂದು ಸಮಯದಲ್ಲಿ ಗಣತಿ ಕಾರ್ಯದಲ್ಲಿ ತೊಡಗಿರ್ತಕ್ಕಂಥ ಬಹುತೇಕ ಶಿಕ್ಷಕರಿಗೆ ಎಲ್ಲರೂ ಕೂಡ, ಬಹುತೇಕ ಅಂದರೆ ಎಲ್ಲರೂ ಕೂಡ ಬರ್ತಾರೆ. ಅವರೆಲ್ಲರಿಗೂ ಕೂಡ ಏನಾಗಿದೆ ಅಂತಂದರೆ, ಇದು ಹೇಳಿ ಹೇಳಿ ನಾಡ ಹಬ್ಬ ದಸರೆಯ ಕಾಲ. ಈ ಒಂದು ದಸರಾ ರಜೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಶಿಕ್ಷಕರು ತಮ್ಮ ಕುಟುಂಬದ ಜೊತೆಗೆ, ಮಕ್ಕಳ ಜೊತೆಗೆ ನಾಡ ಹಬ್ಬವನ್ನು ಆಚರಣೆ ಮಾಡಬೇಕನ್ನುವಂಥ ಸಂದರ್ಭದಲ್ಲಿ ಅವರಿಗೆ ರಜೆಯನ್ನು ನೀಡದೆ ಈ ಒಂದು ಕಾರ್ಯವನ್ನು ನಿರ್ವಹಿಸಲಿಕ್ಕೆ ಹಚ್ಚಿದ್ದು ಕೂಡ ಅಷ್ಟೊಂದು ಸರಿ ಕಾಣಿಸ್ತಾ ಇಲ್ಲ ಅನ್ನುವಂಥ ಭಾವನೆಯನ್ನು ಕೂಡ ನಾನು ವ್ಯಕ್ತಪಡಿಸ್ತೀನಿ. ಆಮೇಲೆ ಈ ಗಣತಿ ಕಾರ್ಯಕ್ಕೆ ಇಟ್ಟಿರ್ತಕ್ಕಂಥ 100 ರೂಪಾಯಿಯ ಗೌರವಧನವನ್ನು ಹೆಚ್ಚಿಗೆ ಮಾಡಬೇಕು. ಇದನ್ನು 200 ಅಥವಾ 250 ರೂಪಾಯಿಗಳಿಗೆ ಮಾಡಿದರೆ ಒಳ್ಳೆಯದು. ಯಾಕಂತಂದರೆ ಪೆಟ್ರೋಲ್ ಹಾಕಿಸ್ಕೊಂಡು ಹೋಗಿ ಅವರು ಬೇರೆ ಬೇರೆ ಊರುಗಳಿಗೆ ಹೋಗಿ ಗಣತಿ ಕಾರ್ಯದಲ್ಲಿ ನಿರ್ವಹಣೆ ಮಾಡಬೇಕಾಗಿರ್ತೈತಿ. ಬೇರೆ ಬೇರೆ ಪ್ರದೇಶಗಳಲ್ಲಿ ಹೋಗಿ ಕೆಲಸವನ್ನು ಮಾಡಬೇಕಾಗಿರ್ತೈತಿ. ನೀವು ಕೊಡ್ತಿರ್ತಕ್ಕಂಥ 100 ರೂಪಾಯಿ ಯಾವುದಕ್ಕೂ ಕೂಡ ಅದು ಸರಿ ಕಾಣೋದಿಲ್ಲ. ಅದೇನಂತಾರಲ್ಲ, ಕುಂಭಕರ್ಣನ ಹೊಟ್ಟೆಗೆ ಹಪ್ಪಳವನ್ನು ನೀಡಿದಂತೆ ಅನ್ನುವಂಥ ಮನಸ್ಥಿತಿ, ಪರಿಸ್ಥಿತಿ ಗಣತಿದಾರರಿಗೆ ಆಗಿದೆ. ಹೀಗಿರುವಾಗ ಈ ಸಂದರ್ಭದಲ್ಲಿ ಸರ್ಕಾರ ಹಾಗೂ ಹಿರಿಯ ಅಧಿಕಾರಿಗಳು ಸ್ವಲ್ಪ ಮುತುವರ್ಜಿ ವಹಿಸಿ ಅವರಿಗೆ ನೀವು ವಿಶೇಷವಾದಂಥ ತರಬೇತಿಯನ್ನು ಸುಮಾರು ಒಂದು ವಾರಗಳವರೆಗೆ ನೀಡಿ, ಆ ಒಂದು ತಂತ್ರಜ್ಞಾನದಲ್ಲಿ ಸಂಪೂರ್ಣ ಅವರು ಪರಿಣಿತರೋ ಅಲ್ಲವೋ ಅನ್ನೋದನ್ನು ಕಂಡುಕೊಂಡು, ಪರಿಣಿತರಾಗಿರ್ತಕ್ಕಂಥ ಗಣಿತ ಶಿಕ್ಷಕರಿಗೆ ನೀವು ಗಣತಿ ಕಾರ್ಯವನ್ನು ಹಚ್ಚುವುದು ಸೂಕ್ತ. ಆಮೇಲೆ ತಂತ್ರಜ್ಞಾನದ ಜ್ಞಾನ ಇರದೇ ಇರತಕ್ಕಂಥವ್ರಿಗೆ ನೀವು ಹಚ್ಚಿದರೆ ಅವರು ಯಾವ ರೀತಿ ಮಾಡಬೇಕು? ಅವರಿಗೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಆ ಒಂದು ಪರಿಸ್ಥಿತಿಯನ್ನು ಕೂಡ ಹಿರಿಯ ಅಧಿಕಾರಿಗಳು ಮತ್ತು ಸರ್ಕಾರ ಅರಿತುಕೊಳ್ಬೇಕು. ಇದನ್ನು ಕೇವಲ ಅಕ್ಟೋಬರ್ 17ನೇ 7ನೇ ತಾರೀಕಿಗೆ ಒಳಗಾಗಿ ನೀವು ಮುಗಿಸ್ರಿ ಅಂತ ಹೇಳ್ತಿರಲ್ಲ, ಅದು ಕೂಡ ಕಷ್ಟ ಸಾಧ್ಯ, ಸಾಧ್ಯವೇ ಇಲ್ಲ ಅನ್ನುವಂಥ ಭಾವನೆಯನ್ನು ಕೂಡ ಹಲವಾರು ಶಿಕ್ಷಕರು ನನ್ನ ಜೊತೆಗೆ ಹಂಚಿಕೊಂಡಿದ್ದಾರೆ ಭಾವನೆಗಳನ್ನು. ಆಮೇಲೆ ಇದನ್ನು ಕನಿಷ್ಠ ಕನಿಷ್ಠ ಪಕ್ಷ 3 ತಿಂಗಳ ಅವಧಿಗಾದರೂ ವಿಸ್ತರಣೆ ಮಾಡಬೇಕು. ಹಾಗಾದಾಗ ಮಾತ್ರ ಇದು ಯಶಸ್ವಿ ಆಗಲಿಕ್ಕೆ ಸಾಧ್ಯ ಅನ್ನುವಂಥ ಭಾವನೆಯನ್ನು ಕೂಡ Kannadiga channel YT ಮೂಲಕ ನಾನು ಹೇಳಲಿಕ್ಕೆ ಬಯಸಿದ್ದೇನೆ. ಆಮೇಲೆ ಹಿರಿಯ ಅಧಿಕಾರಿಗಳು ಅಂದ್ರೆ ಜಿಲ್ಲಾಧಿಕಾರಿಗಳಿಂದ ಹಿಡಿದು DDPIಗಳು ಹಾಗೂ ಹಿರಿಯ ಅಧಿಕಾರಿಗಳೆಲ್ಲರೂ ಕೂಡ ಗಣತಿ ಕಾರ್ಯ ನಿರ್ವಹಣೆ ಮಾಡ್ತಿರ್ತಕ್ಕಂಥವರಿಗೆ ನೀವು ಗಡುವನ್ನು ಕೂಡ ನೀಡ್ತಾ ಇದ್ದಾರೆ. ಅದು ಸೂಕ್ತವಲ್ಲ. ಯಾಕಂದರೆ ಈ ಒಂದು ಗಣತಿ ಕಾರ್ಯದಲ್ಲಿ ನಿರಾಸಕ್ತಿಯನ್ನು ತೋರಿಸಿದರೆ, ಅಕಸ್ಮಾತ್ ಅವರಿಗೆ ಏನಾದರೂ ತೊಂದರೆಗಳಾದರೆ, ಈ ಒಂದು ಕಾರ್ಯದಲ್ಲಿ ಅವರು ತೊಡಗಿಕೊಳ್ಳದೇ ಇದ್ದರೆ ಅವರನ್ನು ಸಸ್ಪೆಂಡ್ ಮಾಡ್ತೀನಿ ಹಾಗೂ ಅವರಿಗೆ ನೋಟಿಸ್ ಕೊಡ್ತೀವಿ, ಅಂದರೆ ಮೆಮೊ ಕೊಡ್ತೀವಿ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಇವತ್ತಿನೇ ಆಗಿರ್ತಕ್ಕಂಥ ಒಂದು ಪರಿಸ್ಥಿತಿ ಗದಗ ಮತ್ತು ಶಿವಮೊಗ್ಗದ ಒಂದು ಹಿರಿಯ ಅಧಿಕಾರಿಗಳ ಒಂದು ಮಾತುಗಳನ್ನು ಕೇಳಿದಾಗ ನಿಜಕ್ಕೂ ಕೂಡ ಗಣತಿ ಕಾರ್ಯದಲ್ಲಿ ನಿರತರಾಗಿರ್ತಕ್ಕಂಥ ಶಿಕ್ಷಕರಿಗೆ ಇದು ನಿಜಕ್ಕೂ ಕೂಡ ಒಂದು ನಾಯಿ ಪಾಡು ಅನ್ನುವಂಥ ಭಾವನೆ ಬಂದಿರಲಿಕ್ಕೂ ಕೂಡ ಉಂಟು. ಯಾಕಂದರೆ ಮೊದಲೇ ಅವರಿಗೆ ತಂತ್ರಜ್ಞಾನದ ಬಗ್ಗೆ ಅನುಭವ ಇಲ್ಲ, ತಂತ್ರಜ್ಞಾನ ಬಲ್ಲಂಥ ಶಿಕ್ಷಕರು ಕಡಿಮೆ ಇದ್ದಾರೆ. ಹಾಗೂ ಈ ಕಾರ್ಯದಲ್ಲಿ ತೊಡಗಿರ್ತಕ್ಕಂಥವರಿಗೆ ಪ್ರದೇಶ ಪ್ರದೇಶಗಳ ಈ ಪ್ರದೇಶದಿಂದ ಆ ಪ್ರದೇಶಕ್ಕೆ ಹೋಗಿ ಅಲ್ಲಿ ಮನೆಗಳನ್ನು ಹುಡುಕಿ ಆ ಮನೆಗಳಿಗೆ ಹೋಗಿ ಸರ್ವೆ ಮಾಡಬೇಕಾದ್ರೆ ಅದು ಕೂಡ ಕಷ್ಟ. ಅಕಸ್ಮಾತ್ ಸರ್ವೆ ಮಾಡಲಿಕ್ಕೆ ಆ ಮನೆಯನ್ನು ಹುಡುಕಿ ಹೋದಾಗ ಆ ಮನೆಯಲ್ಲಿ ಇರ್ತಕ್ಕಂಥ ಪುರುಷರು ಹಾಗೂ ಅವರ ಮಕ್ಕಳು ಬೇರೆ ಊರಿಗೆ ಹೋಗಿರ್ತಾರೆ, ಬೇರೆ ಒಂದು ಕೆಲಸಕ್ಕೆ ಹೋಗಿರ್ತಾರೆ. ಆ ಸಮಯದಲ್ಲಿ ಆ ಮನೆಯಲ್ಲಿ ಮೊಬೈಲ್ಗಳು ಕೂಡ ಇರೋದಿಲ್ಲ. ಆವಾಗ ಆ ಒಂದು ಸಮಯದಲ್ಲಿ ಅವರು ತಮ್ಮ ಕುಟುಂಬದ ಯಜಮಾನನನ್ನು ಅಥವಾ ಮಕ್ಕಳನ್ನು ಸಂಪರ್ಕ ಮಾಡುವಂಥ ಸಮಯದಲ್ಲಿ ಆವಾಗ ಅವರಿಗೆ ಸಂಪರ್ಕಕ್ಕೆ ಸಿಗದೇ ಇರತಕ್ಕಂಥದ್ದು ಕೂಡ ಕಂಡು ಬರ್ತಾ ಇದೆ. ಅದನ್ನು ಕೂಡ ಅರ್ಥ ಮಾಡ್ಕೊಳ್ಬೇಕು. ಮೊದಲು ಮ್ಯಾನ್ಯುವಲ್ ಆಗಿ ಸರ್ವೆ ಕಾರ್ಯ ಆಗಲಿ, ಗಣತಿ ಕಾರ್ಯಗಳನ್ನಾಗಲಿ ಮಾಡ್ತಾಯಿದ್ರು. ಅವರು ಕೂಲಂಕುಷವಾಗಿ ಸಂಪೂರ್ಣವಾಗಿ ಅವರು ಕೆಲಸ ಕಾರ್ಯಗಳನ್ನು ಅಚ್ಚುಕಟ್ಟಾಗಿ ಮಾಡ್ತಾಯಿದ್ರು. ಜೊತೆಗೆ ಈ ಒಂದು ಕಾರ್ಯದಲ್ಲಿ ತಂತ್ರಜ್ಞಾನದ ಮೂಲಕ ಮಾಡ್ತಿರತಕ್ಕಂಥ ಈ ಗಣತಿ ಕಾರ್ಯ ಇದು ಹೊಸದು. ಇದರಲ್ಲಿ ಏನಾದರೂ ಲೋಪದೋಷಗಳಾದರೆ ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ ಕೆಟ್ಟ ಹೆಸರು ಬರುವುದರಲ್ಲಿ ಸಂದೇಹವಿಲ್ಲ. ಆದ್ದರಿಂದ ಈ ಒಂದು ಕೆಲಸದ ಕಾರ್ಯದಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ಶಿಕ್ಷಕರಿಗೆ ನೀವು ಯಾವುದೇ ಕಾರಣಕ್ಕೂ ಕೂಡ ತೊಂದರೆಯನ್ನು ಕೊಡಬಾರದು, ಅವರಿಗೆ ಶಿಕ್ಷೆಯನ್ನು ನೀಡಬಾರದು ಅನ್ನುವಂಥ ಒಂದು ಕಳಕಳಿಯ ಮನವಿಯನ್ನು ಕೂಡ ಹಿರಿಯ ಅಧಿಕಾರಿಗಳಿಗೆ, ಸರ್ಕಾರಕ್ಕೆ ನಾನು ಈ ಸಂದರ್ಭದಲ್ಲಿ ಮಾಡಿಕೊಳ್ಳಲಿಕ್ಕೆ ಬಯಸ್ತೀನಿ. ಹೀಗಾದಾಗ ಮಾತ್ರ ಈ ಗಣತಿ ಕಾರ್ಯ ಸಕ್ಸಸ್ ಆಗಲಿಕ್ಕೆ ಸಾಧ್ಯ. ಆಮೇಲೆ ಯಾವುದೇ ಕಾರಣಕ್ಕೂ ಕೂಡ 7ನೇ ತಾರೀಕಿನ ಒಳಗಾಗಿ ಈ ಕಾರ್ಯನಿರ್ವಹಣೆ ಆಗಲೇಬೇಕು ಅನ್ನುವಂಥ ಒಂದು ಗಡುವನ್ನು ನೀಡಿದ್ದೀರಲ್ಲ, ಅದು ಸೂಕ್ತವಲ್ಲ ಅನ್ನುವಂಥ ಭಾವನೆಯನ್ನು ಕೂಡ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸುತ್ತಾ, ಈ ಸಂದರ್ಭದಲ್ಲಿ ಇದನ್ನು ಕನಿಷ್ಠ 3 ತಿಂಗಳಿನ ಮಟ್ಟಿಗೆ ವಿಸ್ತರಣೆ ಮಾಡಬೇಕು ಅನ್ನುವಂಥ ಗಣತಿದಾರರ ಮನವಿಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಈ Kannadiga channel YTಯ ಮೂಲಕ ಸರ್ಕಾರದ ಗಮನಕ್ಕೆ ತರಲಿಕ್ಕೆ ಬಯಸಿದ್ದೇನೆ. ಜೊತೆಗೆ ವಯಸ್ಸಾದವರು, ನಿವೃತ್ತಿ ಅಂಚಿನಲ್ಲಿ ಇರ್ತಕ್ಕಂಥವರಿಗೆ ಹಾಗೂ ತಂತ್ರಜ್ಞಾನದ ಅನುಭವ ಇರದೇ ಇರತಕ್ಕಂಥವರಿಗೆ ಈ ಗಣತಿ ಕಾರ್ಯದಲ್ಲಿ ತೊಡಗಿಸಿಕೊಳ್ಳಬಾರ್ದು. ತೊಡಗಿಸಿಕೊಳ್ಳದೇ ಇದ್ರೇ ಇದು ಸೂಕ್ತವಾದ ಹಾಗೂ ಸಮಂಜಸವಾದ ಯಶಸ್ವಿ ಗಣತಿ ಕಾರ್ಯ ಆಗಲಿಕ್ಕೆ ಸಾಧ್ಯ. ಆ ಒಂದು ನಿಟ್ಟಿನಲ್ಲಿ ತಂತ್ರಜ್ಞಾನವನ್ನು ಬಲ್ಲಂಥ ಸುಮಾರು ಹದಿಹರೆಯದ ವಯಸ್ಸಿನಲ್ಲಿ ಇರ್ತಕ್ಕಂಥ ಶಿಕ್ಷಕರನ್ನು, ಶಿಕ್ಷಕಿಯರನ್ನು ಈ ಸಂದರ್ಭದಲ್ಲಿ ಬಳಸಿಕೊಳ್ಬೇಕು. ಅವರಿಗೆ ತಂತ್ರಜ್ಞಾನದ ಅನುಭವ ಇರ್ತೈತಿ. ಎಲ್ಲಿ ಬೇಕಾದಲ್ಲಿ ಹೋಗಿ ಅವರು ಸರ್ವೆ ಮಾಡಲಿಕ್ಕೆ ಸಾಧ್ಯವಾಗುವಂಥ ಪರಿಸ್ಥಿತಿ ಇದೆ. ಅದನ್ನು ಸರ್ಕಾರ ಗಮನಿಸಬೇಕು ಅಂತ ಹೇಳ್ತಾ, ಈ ಒಂದು ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಗಣತಿ ಕಾರ್ಯ ಯಶಸ್ವಿಯಾಗಬೇಕಾದರೆ ಪ್ರತಿಯೊಬ್ಬರು ಕೂಡ ಗಣತಿ ಕಾರ್ಯದಲ್ಲಿ ನಿರ್ವಹಣೆ ಮಾಡ್ತಿರ್ತಕ್ಕಂಥ ಶಿಕ್ಷಕರಿಗೆ ಪ್ರೋತ್ಸಾಹವನ್ನು ಕೊಡಬೇಕು. ಅವರು ನಮ್ಮ ಮನೆಗೆ ಬಂದಾಗ ಅವರಿಗೆ ನಾವು ನಮ್ಮ ಸಂಪೂರ್ಣ ಮಾಹಿತಿಯನ್ನು ನೀಡಬೇಕು. ಅವರು ನಮ್ಮ ಮನೆಯವರು ಅಂತ ಹೇಳಿ ಅವರನ್ನು ತಿಳ್ಕೊಳ್ಬೇಕು. ಅವರಿಗೂ ಕೂಡ ನಾವು ನಮ್ಮಂಥ ಪ್ರಜ್ಞಾವಂತರು ಕೊಡ್ತೀವಿ. ಆದ್ರೆ ಕೆಲವೊಂದು ಗ್ರಾಮಗಳಲ್ಲಿ, ಕೆಲವೊಂದು ಹಳ್ಳಿಗಳಲ್ಲಿ, ಕೆಲವೊಂದು ಮನೆಗಳಲ್ಲಿ ಯಾರಾದರೂ ಮನೆಗೆ ಹೋದರೆ ಅವರನ್ನು ನೋಡುವ ರೀತಿಯೇ ಬೇರೆ ಆಗಿರ್ತೈತಿ. ಅದು ತಪ್ಪು. ಅದನ್ನು ಯಾರು ಕೂಡ ಮಾಡಬಾರ್ದು. ಗಣತಿ ಕಾರ್ಯವನ್ನು ಮಾಡಲಿಕ್ಕೆ ಬಂದಿರತಕ್ಕಂಥ ಗಣತಿದಾರರಿಗೆ ನಮ್ಮ ಸ್ನೇಹಿತರಂತೆ ವರ್ತನೆ ಮಾಡಬೇಕು. ಆಮೇಲೆ ಅವರು ಕೇಳಿದಂಥ ಮಾಹಿತಿಯನ್ನು ನೀವು ನೀಡಬೇಕು. ಜೊತೆಗೆ ಈ ಕಾರ್ಯದಲ್ಲಿ ತೊಡಗಿಕೊಂಡವರು ನಮ್ಮವರೇ ಅನ್ನುವಂಥ ಭಾವನೆಯನ್ನು ಹೊಂದಬೇಕು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕೆ ಪೂರ್ವದಲ್ಲಿ ಕನ್ನಡಿಗ ಎಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು, Kannadiga channel YTಯಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸತ್ಯವಾಗಿರ್ತವೆ ಅನ್ನೋದಕ್ಕೆ ಈ ಸಂಚಿಕೆಯೂ ಕೂಡ ಸಾಕ್ಷಿ. ಆದ್ದರಿಂದ ಈ ಸಂಚಿಕೆಯನ್ನು ನೋಡ್ತಾ ಇರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಈ ಸಂಚಿಕೆಗೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಕಮೆಂಟನ್ನು ಕೂಡ Kannadiga channel YTಯ ಜೊತೆಗೆ ಹಂಚಿಕೊಂಡು ಪ್ರತಿಯೊಂದು ಮನೆಗೂ, ಪ್ರತಿಯೊಬ್ಬರಿಗೂ ಕೂಡ, ಪ್ರತಿ ಊರಿಗೂ ಕೂಡ ಇದನ್ನು ತಲುಪಿಸ್ರಿ ಅಂತ ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ಕಳಕಳಿಯ ಮನವಿಯನ್ನು ಮಾಡಿಕೊಳ್ಳುತ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿಯವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.